ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ಕಬ್ಬು ಬೆಳೆಗಾರರಿಗೆ FRP ಬೆಂಬಲ ಬೆಲೆ ಮತ್ತು ಕಟ್ಟಿಂಗ್ ಚಾರ್ಜ್ ನಿಗದಿ ಮಾಡಿ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭಿಸಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಅಕ್ಟೋಬರ್ 23ರಂದು ಚೌಡಾಪುರ ಕ್ರಾಸ್ ಹತ್ರ ಪ್ರತಿಭಟನೆ ಮಾಡಿ ಬಂದ್ ಮಾಡಲಾಗುವುದು ಎಂದು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ಕಲಬುರಗಿಯ ರಾಜ್ಯ ಉಪಾಧ್ಯಕ್ಷ ಸಿದ್ದರಾಮ ಡಣ್ಣೂರ್ ಎಚ್ಚರಿಕೆ ನೀಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 1 ಟನ್ ಕಬ್ಬಿನ ಸಕ್ಕರೆ ಇಳುವರಿ ಆಧಾರದಲ್ಲಿ 5,000 ರೂಪಾಯಿ ಬೆಲೆ ನಿಗದಿಪಡಿಸಬೇಕು. ಡಾಕ್ಟರ್ ಸ್ವಾಮಿನಾಥ್ ಆಯೋಗದ ವರದಿಯಂತೆ ಬೆಂಬಲ ಬೆಲೆ ನಿಗದಿಪಡಿಸಬೇಕು. ರಾಜ್ಯ ಸರ್ಕಾರದ ಆದೇಶದಂತೆ 2022-23ರಲ್ಲಿ ಸರಬರಾಜು ಮಾಡಿದ ಟನ್ ಕಬ್ಬಿಗೆ ಹೆಚ್ಚುವರಿಯಾಗಿ 100 ರೂಪಾಯಿಗಳ ಬಾಕಿ ಇರುವ ಸಮಯ 1 ಕೋಟಿಯಷ್ಟು ಹಣ ತತ್ಕ್ಷಣವಾಗಿ ರೈತರಿಗೆ ನೀಡಬೇಕು. ಕಬ್ಬು ಸರಬರಾಜು ಮಾಡಿದ 14 ದಿನಗಳೊಳಗೆ ಹಣ ಪಾವತಿ ಮಾಡಬೇಕು. 12 ತಿಂಗಳ ಒಳಗೆ ಕಬ್ಬು ಕಟಾವು ಮಾಡಬೇಕು. ಕಬ್ಬಿನ ಉಪ ಉತ್ಪನ್ನಗಳಾದ ಮೊಲಾಸೆಸ್, ಕಾಕಂಬಿ, ಎಥೆನಾಲ್, ಡಿಸ್ಟಿಲರೀಸ್ ಸಹ ವಿದ್ಯುತ್, ಬಯೋಕಾಂಪೋಸಿಟ್, ಪಶು ಆಹಾರ, ತೆರೆ ಉತ್ಪನ್ನಗಳ ಲಾಭಾಂಶದಲ್ಲಿ ರೈತರಿಗೆ ಪಾಲು ನೀಡಬೇಕು. ಕಬ್ಬು ಕಟಾವು ಮತ್ತು ಸಾಗಾಣಿಕೆ ವೆಚ್ಚಕ್ಕೆ ಸಂಬಂಧಪಟ್ಟಂತೆ ಕಾರ್ಖಾನೆ ಮತ್ತು ಕಬ್ಬು ಬೆಳೆಗಾರರ ನಡುವಿನ ದ್ವಿಪಕ್ಷೀಯ ಒಪ್ಪಂದ ಮಾಡಿಕೊಳ್ಳುವ ಸಮಿತಿ ರಚಿಸಬೇಕು ಮತ್ತು ಸರ್ಕಾರದ ಮಾರ್ಗಸೂಚಿಯಂತೆ ಅನುಸರಿಸಬೇಕು. ಕೇಂದ್ರ ಸರ್ಕಾರ ಕಬ್ಬಿಗೆ 2023-24ನೇ ಸಾಲಿಗೆ FRP ದರವನ್ನ ಕೆಜಿಗೆ 10 ಪೈಸೆ, ಕ್ವಿಂಟಲ್ಗೆ 10 ರೂಪಾಯಿ, ಟನ್ಗೆ 100 ರೂಪಾಯಿಗಳು ಮಾತ್ರ ಹೆಚ್ಚಳ ಮಾಡಿರುವುದು ಇದು ರೈತ ವಿರೋಧಿಯಾಗಿದ್ದು, ಇದನ್ನು ವಾಪಸ್ ಪಡೆದು ಒಟ್ಟಾರೆ ಟನ್ ಕಬ್ಬಿಗೆ 5,000 ರೂಪಾಯಿ ಬೆಲೆ ನಿಗದಿಪಡಿಸಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಅಕ್ಟೋಬರ್ 23ರಂದು ಚೌಡಾಪುರದ ಕ್ರಾಸ್ ಹತ್ರ ಪ್ರತಿಭಟನೆ ಮಾಡಿ ಬಂದ್ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಜಿಲ್ಲೆ ಬೆಳಗಾವಿ ಜಿಲ್ಲೆ, ಬಿಜಾಪುರ ಜಿಲ್ಲೆ ಬೇರೆ ಬೇರೆ ಅವ, ಬೇರೆ ಇಲ್ಲ, ಎಲ್ಲ ಒಂದೇ ಅದ. ಒಂದೇ ಇದ್ರು ನಮ್ಮ ಜಿಲ್ಲೆಗೆ ಯಾಕೆ ಕೊಡಂಗಿಲ್ಲ ಅಂತೇಳಿ ನಾವು ನಮ್ಮ ಉಸ್ತುವಾರಿ ಮಂತ್ರಿಯಾದ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ಒತ್ತಡ ಹಾಕ್ತೀವಿ. ಈಗ ನೋಡ್ರಿ, ತಮ್ಮ ತಮ್ಮ ಜಗಳದಾಗ ರೈತರಿಗೆ ಯಾಕೆ ಮೋಸ ಮಾಡಾಕತ್ತಾರೆ ಇವರು? ಬೇಕಂದ್ರೆ ಒಂದು ಉದಾಹರಣೆ ಬೇಕಲ್ಲ. ನಾವು ನಾಳೆ 23ನೇ ತಾರೀಕು ಜೇರ್ಕತ್ತ ನಮಗೆ 3,400 ರೂಪಾಯಿ ಬೆಂಬಲ ಬೆಲೆ ನಮಗೆ ನಿಗದಿ ಮಾಡಬೇಕು. ನಿಮ್ಗೆ FRP ಇಟ್ಕೋರಿ, ನಿಮ್ದು ರಿಕವರಿ ಇಟ್ಕೋರಿ, ನಿಮ್ ಕಿಲೋಮೀಟರ್ ಇಟ್ಕೋರಿ. ಅಲ್ಲಿ ತನಕ ನಾವು ನಮ್ಮ DC ಅವರಿಗೆ ಮನವಿ ಮಾಡೋದೇನಂತಂದ್ರೆ, ನಾಳೆ ನಮ್ಮ ಚೌಡಾಪುರ ಹೆದ್ದಾರಿದಲ್ಲೇ ನಮ್ಮ ರೇಟ್ ಫಿಕ್ಸ್ ಆಗೋದು ಅಂತೇಳಿ ನಾವು ಈಗಾಗಲೇ ಮನವಿ ಪತ್ರ ಕೊಡ್ತೀವಿ. ಈಗ ನಿಮ್ಗೆ ಗೋಷ್ಠಿ ಮಾಡಿದೆವು,
23 ಏನಂದ್ರಿ ಹೆದ್ದಾರಿ ಬಂದ್ ಮಾಡ್ತೀರಿ 23ನೇ ತಾರೀಕು.
ಹೆದ್ದಾರಿ ಬಂದ್ ಮಾಡ್ತೀವಿ ಸರ್. ಹಾಂ,
ಎಷ್ಟನೇ ತಾರೀಕು ಇದು ಟೈಮ್ ಏನು ರೀ?
ಟೈಮ್ 10 ಗಂಟೆ, 10-11 ಗಂಟೆ ಚಾಲೂ ಆಗ್ತದೆ.
ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ ರೀ?
ಸುಮಾರು ಒಂದು 5,000 ಜನ ಸೇರಿಸ್ಬೇಕಂತ ಲೆಕ್ಕ ಅದ್ರಿ ಸರ್. ನಾನು
ಏನು ಏನು ರೀ ಡಿಮ್ಯಾಂಡು?
ಡಿಮ್ಯಾಂಡ್ ಕಬ್ಬಿನ.
ಕಬ್ಬಿನ ಸರ್.
ಎಷ್ಟು ಎಷ್ಟು ರೇಟ್ ಕೊಡ್ಬೇಕು?
ನೋಡ್ರಿ, ನಮ್ಮ ಕಬ್ಬಿಂದು ಕನಿಷ್ಠ ನಮಗೆ ಏನೂ ಇಲ್ಲ ಅಂತಂದ್ರೆ ಅವ್ರದ್ದು FRP ಅದೆಲ್ಲ ಕಟ್ ಮಾಡಿ, ರಿಕವರಿ ಕಟ್ ಮಾಡಿ, ಎಲ್ಲ ಇದ್ರದ್ದು ಕಿಲೋಮೀಟ್ರ್ ವೈಸ್ ಕಟ್ ಮಾಡಿ ಕನಿಷ್ಠ ನಮಗೆ 3400 ರೂಪಾಯಿ ನಮ್ಗೆ ನಿಗದಿ ಆಗ್ಬೇಕು. ಯಾಕಂತಂದ್ರೆ ಬೆಳಗಾವ್ಗೆ ನಮಗೆ ಅವ್ರಿಗೆ ವ್ಯತ್ಯಾಸ ನೋಡಿದ್ರೆ ಯಾವಾಗಲೂ 400-500 ರೂಪಾಯಿ ರೇಟ್ ವ್ಯತ್ಯಾಸ ಅದಾನೇ ಇದೆ.
ಇಲ್ಲಿ ಹೈಯೆಸ್ಟ್ ಯಾವ್ದು ಕೊಡ್ತದೆ, ಯಾವ ಕಾರ್ಖಾನೆ ಕೊಡ್ತದೆ?
ಸರ್. ಒಂದೇ ಮಾತಾಡ್ತಾರೆ ಸರ್ ಅವರೆಲ್ಲರೂ, ಒಂದೇ ಮಾತಾಡ್ತಾರೆ.
ಎಲ್ಲದಕ್ಕೂ ಒಂದೇ. ಚಿಂಚೋಳಿ ಏನೋ ಹೈಯೆಸ್ಟ್ ಅದ ಅಂದ್ರೆ?
ಚಿಂಚೋಳಿ ಹೈಯೆಸ್ಟ್ ಏನಿಲ್ಲ ಸರ್. ಈ ವರ್ಷ ಏನು ಮಾಡ್ತಾನೆ ಗೊತ್ತಾಗಲ್ಲ ಸರ್. ಅವ್ರನ್ನ ಒಂದು ರೇಟ್ ಫಿಕ್ಸೇ ಇಲ್ಲ ಸರ್ ಅವ್ರು.
ಎಲ್ಲರೂ ಒಂದೇ ಡಿಸಿಷನ್?
ಹಾಂ, ಒಂದೇ ಡಿಸಿಷನ್ ಸರ್.
ಎಷ್ಟು ಎಷ್ಟು ಕೊಡ್ತಾನೆ ಅವ್ರು ಅಂದಾಜು?
ಈಗ ಅಂದಾಜು ಅವ್ರು ಹೋದ ಸಲ 2700 ರೂಪಾಯಿ ಕೊಟ್ಟಾರ್ರಿ.
ಹ್ಞೂ.
ಆದ್ರೆ ಈ ವರ್ಷ ಏನು ಮಾಡ್ತಾರ, ಯಾಕಂತಂದ್ರೆ ಕಾರ್ಖಾನೆ ಚಾಲು ಆಗೋ ಟೈಮ್ದಾಗೆ ಇವರು ಡಿಸಿಷನ್ ತೊಗೊಳೋದು ಬರ್ತಾರೆ ಜಿಲ್ಲಾ ಆಡಳಿತ. ಯಾಕಂದ್ರೆ ಮುನ್ಸೂಚನೆ ತೊಗೊಂಡಿದ್ರಂತಂದ್ರೆ ರೈತರು ಕಬ್ಬು ಕಟ್ಕೊಂಡ್ ಬರ್ತಾರೆ. ಯಾಕಂದ್ರೆ ಈಗ ಜಲ್ಲಿ ಚಾಲು ಆಯ್ತಂದ್ರೆ, 1 ತಾರೀಕಿಗೆ ಚಾಲು ಆಯ್ತಂದ್ರೆ ರೈತರು ಅಲ್ಲಲ್ಲಿ ಕಬ್ಬು ಕೂಲಿ ಬಂದ ಅಂತೇಳಿ ಗಾಡಿ ಮಾಲಕರು ಕೂಡ ಜಗಳ ಹಚ್ಚಲ್ಕಸ್ತಾರೆ ರೈತರಿಗೆ. ಆದ್ರೆ ಈಗ ಮುಂಚೆ ಒಂದು ರೇಟ್ ಫಿಕ್ಸ್ ಮಾಡಿ ಜಿಲ್ಲಾ ಆಡಳಿತದಲ್ಲಿ ಏನೋ ಒಂದು ಪವರ್ಫುಲ್ ಶಕ್ತಿ ಹರ ಅಂತೇಳಿ ನಾವೊಂದು ಏನೋ ತಿಳ್ಕೊಂಡಿದ್ದೆವು. ಆದ್ರೆ ಕತೆ ಕಟ್ಲಕತ್ತಾರ ಇವ್ರು, ಕತೆ ಹೇಳ್ತಾರೆ ಬರೇ. ರೈತರು ಕರ್ಸೋದು, ದಂಧ ಬಿಡಿಸಿ ಕರ್ಸೋದು, ಮೀಟಿಂಗ್ ಕರೆಯೋದು, ಉಡ್ಸೋದು ಆಯ್ತು. ಅವರು ಶುಗರ್ ಫ್ಯಾಕ್ಟ್ರಿ ಅವ್ರು ಏನು ಹೇಳ್ತಾರ ಅದೇ ಕೇಳಂತ ತಲೆ ಆಡಿಸಂತ ಜಿಲ್ಲಾ ಆಡಳಿತ ಹೊಣೆಗಾರ ಮತ್ತು ನಮ್ಮ ಉಸ್ತುವಾರಿ ಮಂತ್ರಿ ಆದಂಥ ಮೇಲ್ ತೊಗೋಬೇಕಾಗಿತ್ತು. ಯಾಕಂತಂದ್ರೆ ಬೆಳಗಾವಿ ಬಾಗಲಕೋಟೆ ಭಾಳ ಹೋಗ್ತಾರೆ ಅಲ್ಲಿ. ಯಾಕಂತಂದ್ರೆ ಆ ಫ್ಯಾಕ್ಟ್ರಿ ಆ ಮಾಲೀಕರು ಇವ್ರದ್ದು ಎಲ್ಲ ಜಂಟಿ ಒಂದೇ ಸಭೆ ಅದು ಇವ್ರದ್ದು. ಯಾಕಂತಂದ್ರೆ ರಾಜಕಾರಣದಲ್ಲೇ ಶುಗರ್ ಫ್ಯಾಕ್ಟ್ರಿಗಳವ. ಆದ್ರೆ ನಮ್ಮ ಗುಲ್ಬರ್ಗ ಜಿಲ್ಲಾದಾಗ ಇವ್ ನಿಮ್ದು ಯಾರ್ದು ಇಲ್ಲ ಆದ್ರೆ ನೀವು ಯಾಕೆ ಮಾಡಂಗಿಲ್ಲ ಅಂತೇಳಿ ನಾವೊಂದು ಹೆಚ್ಚಿಗೆ ಒತ್ತಡ ಹಾಕ್ಬೇಕಾಗ್ಯದ ಸರ್.
ಗ್ರೇಟ್ ರಾಜ್ ಕಮಲ್ ಸರ್ಕಸ್ ಇವಾಗ ನಿಮ್ಮ ಕಲಬುರಗಿ ನಗರದಲ್ಲಿ. ನಿಮ್ಮ ಕಲಬುರಗಿಯಲ್ಲಿ ಮೊದಲ ಬಾರಿಗೆ ಬಂದಿರುವಂತಹ ಗ್ರೇಟ್ ರಾಜ್ ಕಮಲ್ ಸರ್ಕಸ್ ದೇಶ ವಿದೇಶ ಪ್ರದರ್ಶನ ಮಾಡಿ ನಂತರ ನಮ್ಮ ಕಲಬುರಗಿಯಲ್ಲಿ ಪ್ರತಿದಿನ 3 ಆಟಗಳು ಪ್ರದರ್ಶನ ಮಾಡಲಿದೆ. ಚೈನಾ, ನೇಪಾಳ್, ಅಸ್ಸಾಂ ಮತ್ತು ಮಣಿಪುರಗಳಿಂದ ಬಂದಿರುವ ಮಹಿಳೆಯರು ಹಾಗೂ ಪುರುಷರು ಸರ್ಕಸ್ ಕಲಾವಿದರಾಗಿದ್ದಾರೆ. ಹಾಸ್ಯ ಜೋಕರ್ಗಳಿಂದ ಕಾಮಿಡಿಯನ್ ಶೋ ನಡೆಯಲಿದೆ. ಕಾರ್ ಪಾರ್ಕಿಂಗ್ ಜೊತೆಗೆ ಕ್ಯಾಂಟೀನ್ ಸೌಲಭ್ಯ ಕೂಡ ಕಲ್ಪಿಸಲಾಗಿದೆ. ಮೊದಲನೇ ಆಟ ಮಧ್ಯಾಹ್ನ 1 ಗಂಟೆಗೆ, ಎರಡನೇ ಆಟ ಸಂಜೆ 4 ಗಂಟೆಗೆ, ಮೂರನೇ ಆಟ ಸಾಯಂಕಾಲ 7 ಗಂಟೆಗೆ, ಶನಿವಾರ ಮತ್ತು ರವಿವಾರ ಸ್ಪೆಷಲ್ ಶೋ ಬೆಳಗ್ಗೆ 10:30ಕ್ಕೆ. ಮತ್ತ್ಯಾಕೆ ತಡ? ನಿಮ್ಮ ಕುಟುಂಬದೊಂದಿಗೆ ಇಂದೇ ಸರ್ಕಸ್ ನೋಡಲು ಬನ್ನಿ. ಸ್ಥಳ ಖರ್ಗೆ ಪೆಟ್ರೋಲ್ ಬಂಕ್ ಹತ್ತಿರ, ಸೇಡಂ ರಸ್ತೆ, ಕಲಬುರಗಿ.